ಒಂದೇ ಒಂದೇ ಒಂದೇ. ಭಾರತದ ಹೆಮ್ಮೆಯ ವಿಜ್ಞಾನಿಗಳಿಗೆ, ಭಾರತದ ಹೆಮ್ಮೆಯ ವಿಜ್ಞಾನಿಗಳಿಗೆ, ಭಾರತದ ವೀರ ಯೋಧರಿಗೆ, ಭಾರತದ ವೀರ ಸೈನಿಕರಿಗೆ.
ಮತ್ತು ಚೀನಾ ದೇಶಗಳಿಗೆ ಬ್ರಹ್ಮೋಸ್ ಸವಾಲನ್ನು ಒಡ್ಡಬಹುದಾ ಮತ್ತು ಈ ಒಂದು ನಿಖರವಾದ ಪ್ರದೇಶಗಳಿಗೆ ಹೋಗಿ ಅದು ಬಾಂಬ್ಗಳನ್ನು ಹಾಕ್ತದೆ ಅನ್ನೋದು ಸ್ಪಷ್ಟತೆ ಇದೆಯಾ?
ಓಯಸ್, ಖಂಡಿತವಾಗಿದೆ. ಇವಾಗ ನಾವು ಸ್- ಇವಾಗ ISRO space department, defence department, communication ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ. ಇಡೀ ಪ್ರಪಂಚದಲ್ಲಿ ಪ್ರತಿ with less than one meter one meter ಒಳಗಡೆ ಯಾವುದು ಎಲ್ಲಿ ಹೋಗಿ ಏನು ಹಾಕತ್ತೆ ಅಂತ ನಮ್ಗೆ ಕಂಡುಹಿಡಿಯೋಕೆ ಸಾಧ್ಯ ಇದೆ. ಸಬ್ ಮೀಟರ್ ಅಂತಾರೆ. ಒಂದು ಮೀಟರ್ಗಿಂತ ಅಂದರೆ ಎರಡು ಅಡಿ ಮೂರು ಅಡಿ ಒಳಗೆ ನಿಮ್ಗೆ ಗೊತ್ತು ಯಾವ್ದು ಎಲ್ಲಿ ಹೋಗಿ ಏನು ಡ್ರಾಪ್ ಮಾಡಿದೆ ಅಂದ್ಬಿಟ್ಟು. ಅದೊಂದು. ಇನ್ನೊಂದು, ಬ್ರಹ್ಮೋಸು ಎಷ್ಟು ವೇಗವಾಗಿ ಹೋಗುತ್ತೆ ಅಂದರೆ ಅದನ್ನು ತಡೆಯೋಕ್ಕೆ ಇವಾಗ ಯಾವ ಏರ್ಕ್ರಾಫ್ಟ್ ಏರ್ ಡಿಫೆನ್ಸು ಸಾಧ್ಯ ಇಲ್ಲ. ಅಷ್ಟು ಫಾಸ್ಟ್ ಹೋಗುತ್ತೆ. ಮಾಕ್ ಮೂ ತ್ರೀ ಮಾಕ್ ಅಂತ ಹೇಳ್ತಾರೆ. ಮೂರು ಅಂದರೆ ಮೂರು ಸಾವಿರ ಕಿಲೋಮೀಟರ್ ಪರ್ ಅವರ್ ಹೋಗೋದು ಅದು. ಒಂದು ಗ- ಒಂದು ಗಂಟೆಗೆ ಮೂರು ಸಾವಿರ ನಾಲ್ಕು ಸಾವಿರ ಕಿಲೋಮೀಟರ್ ಹೋಗುತ್ತೆ ಅದು. ಆ ರೀತಿ ಇರೋದ್ರಿಂದ ಯಾರು ತಡೆಯೋಕ್ಕೆ ಸಾಧ್ಯ ಇಲ್ಲ ಅದನ್ನು, ಬ್ರಹ್ಮೋಸು. ಆದ್ದರಿಂದ ನಮ್ಮದೇ. ಆಮೇಲೆ ಎಲ್ಲಿ ಹೋಗಿ ಏನು ಮಾಡುತ್ತೆ ಅಂದ್ಬಿಟ್ಟು ಇಡೀ ಪ್ರಪಂಚ ನಾವು ಇನ್ನು ಕೇಳ್ತಾ ಇದ್ರೆ ಸ್ಯಾಟಲೈಟ್ಗಳು, high frequency high resolution satellites ನಾವು ಹಾಕ್ತಾ ಇದ್ದೀವಿ. ಎಲ್ಲ ಇಡೀ ಪ್ರಪಂಚ ಕವರ್ ಮಾಡ್ತಿರುತ್ತೆ ಟ್ವೆಂಟಿ ಫೋರ್ ಅವರ್ಸ್, ಹಗಲು ರಾತ್ರಿ. ಯಾವಾಗ ಏನು ಬೇಕೋ ನಿಮ್ಗೆ ಗೊತ್ತಾಗುತ್ತೆ. ನೀವು ನೀವು ಫಾರ್ ಎಕ್ಸಾಂಪಲ್, ನೀವು ಅಡುಗೆ ಮನೆಯಿಂದ ನೀವು ಬಾತ್ರೂಮ್ ಹೋಗ್ತೀವಿ ಅಂತ ಹೇಳಿದ್ರೆ ನಾವು ಕಂಡುಹಿಡಿಬೋದು ಸ್ಯಾಟಲೈಟಿಂದ. ಇವಾಗ ಅಡುಗೆ ಮನೆಯಲ್ಲಿದ್ದರು ಬಾತ್ರೂಮ್ಗೆ ಹೋಗಿದ್ದಾರೆ ಅಂದ್ಬಿಟ್ಟು. ಆ ರೀತಿ ಸಾಧ್ಯ ಇದೆ. ಬೇಕು ಅಂದರೆ ಸ್ಯಾಟಲೈಟ್ ಇಟ್ಟರೆ ಆಯ್ತು, ಮುಗೀತು. ಆದ್ರಿಂದ ಏನು ಬೇಕಾದ್ರೂ ನಾವು ಕಂಡು ಮಾಡ್ಕೋಬೋದು. ಚೈನಾ ಚೈನಾಗೂ ಅದು ಗೊತ್ತಿದೆ, ನಮಗೂ ಗೊತ್ತಿದೆ. ನಾವು ನಾವು ಚೈನಾ ನೋಡ್ಬೋದು, ಚೈನಾ ನಮ್ಮನ್ನು ನೋಡ್ಬೋದು. ನಾವು ಅಮೆರಿಕ ನೋಡ್ಬೋದು, ಅವ್ರು ನಮ್ಮನ್ನು ನೋಡ್ಬೋದು. ಆದ್ರಿಂದ ತುಂಬ ಕಷ್ಟ. ಇವಾಗ ಇಡೀ ಪ್ರಪಂಚನೇ ಒಂಥರ ಓಪನ್ ಆಗಿದೆ ಆ ಸ್ಯಾಟಲೈಟು ಸ್ಪೇಸಿಂದ.